ಆಕಸ್ಮಿಕ ಬೆಂಕಿ ಅವಘಡಕ್ಕೆ ಸುಟ್ಟು ಭಸ್ಮವಾದ ಬಡ ರೈತನ ಮನೆ, ಪರಿಹಾರಕ್ಕಾಗಿ ಅಂಗಲಾಚುತ್ತಿರುವ ಕುಟುಂಬಸ್ಥರು. ಎಸ್ ವೀಕ್ಷಕರೇ, ಅಫಜಲ್ಪುರ ತಾಲೂಕಿನ ಮಲ್ಲಾಬಾದ್ ಗ್ರಾಮದ ಪಕ್ಕದಲ್ಲಿ ಬರುವ ರೈತ ಕರೆಪ್ಪ ಶಿವಪ್ಪ ಚಾಂದ್ಕೌಟೆಯವರ ತೋಟದ ಮನೆಗೆ ಆಕಸ್ಮಿಕವಾಗಿ ಬೆಂಕಿ ಅವಘಡವಾಗಿದೆ. ಮನೆಯಲ್ಲಿದ್ದ 7,50,000 ರೂಪಾಯಿ ಹಣ ಮತ್ತು ವರ್ಷ ಪೂರ್ತಿ ದುಡಿದ 60 ಚೀಲ ತೊಗರೆ ಬೆಲೆ ಇಲ್ಲ ಎಂಬ ಕಾರಣಕ್ಕೆ ತಮ್ಮ ತೋಟದ ಮನೆಯಲ್ಲಿ ಶೇಖರಿಸಿಟ್ಟಿದ್ದ ತೊಗರೆ, ಬಂಗಾರ, ಜೀವನೋಪಾಯಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ಸುಟ್ಟು ಕರಕಲಾಗಿವೆ ಎಂದು ರೈತ ಕಣ್ಣೀರು ಹಾಕುತ್ತಿದ್ದಾನೆ. ತೋಟದ ಸುತ್ತಮುತ್ತಲಿನ ರೈತರು ಸೇರಿಕೊಂಡು ಬೆಂಕಿ ನಂದಿಸುವಲ್ಲಿ ಹರಸಾಹಸ ಪಟ್ಟರು. ನಂತರ ಮಾಹಿತಿ ತಿಳಿದು ಧಾವಿಸಿ ಬಂದ ಅಗ್ನಿಶಾಮಕ ದಳ ಬೆಂಕಿ ನಂದಿಸಲು ಕೆಲವು ಗಂಟೆಗಳೇ ಕಳೆದವು. ಮನೆ ಸುಟ್ಟಿ ಹೋದ ರೈತನ ಕುಟುಂಬಕ್ಕೆ ಸುತ್ತಮುತ್ತಲಿನ ರೈತರು ಸಾಂತ್ವನ ಹೇಳಿದರು. ಸ್ಥಳಕ್ಕೆ ಧಾವಿಸಿದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬೀರಣ್ಣ ಕಲ್ಲೂರ್, ಬಡತನದಲ್ಲಿ ಜೀವನ ಸಾಗಿಸುತ್ತಿರುವ ರೈತ ಕರೆಪ್ಪ ಚಾಂದ್ಕೌಟೆ ಇತ್ತೀಚೆಗೆ ತಮ್ಮ ಜಮೀನು ಮಾರಿದ ಹಣವನ್ನು ಮನೆಯಲ್ಲಿ ಇಟ್ಟಿದ್ದು ಸುಮಾರು 7,50,000 ರೂಪಾಯಿ ಹಣ ಹಾಗೂ 60 ಚೀಲ ತೊಗರೆ ಸೇರಿದಂತೆ ಬಂಗಾರ, ಆಭರಣ, ದವಸ ಧಾನ್ಯಗಳನ್ನು ಸುಟ್ಟು ಭಸ್ಮವಾಗಿವೆ. ಅಪಾರ ಹಾನಿಯಾಗಿರುವ ಕಾರಣ ಸರ್ಕಾರದಿಂದ ಹೆಚ್ಚಿನ ಪರಿಹಾರ ಮತ್ತು ಕಂದಾಯ ಇಲಾಖೆ ಸಹಕಾರದಿಂದ ಹೆಚ್ಚಿನ ಪರಿಹಾರ ಒದಗಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಲಕ್ಕಪ್ಪ ಕಲ್ಲೂರ್, ಶಿವಾನಂದ್ ಬಡದಾಳ್, ಲಚ್ಚಪ್ಪ ನಿರೋಣಿ, ಶರಣಪ್ಪ ಜಮಾದಾರ್, ಚಿದಾನಂದ್ ಬಡದಾಳ್, ಬಸಯ್ಯ ಸ್ವಾಮಿ, ರಾಜು ಜಮಾದಾರ್, ರವಿ ಅಖಂಡೆ, ಇಟ್ಟಪ್ಪ ಔರಾದ್, ಸಿದ್ದಪ್ಪ ಕಲ್ಲೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹತ್ತಿದ್ರು ರೀ ಮಂದಿ ಆರ್ಸಕತ್ತಿದ್ರು. ಮನ್ಯಾಗ ಇದ್ರೆ ನಮ್ಮ ಆಯಿ ಇದ್ರು, ಅವು ಇದ್ರು.
ಗೊತ್ತಾಗಿಲ್ಲೇನ್ರಿ ಅವ್ರಿಗೆ?
ಇಲ್ಲ, ಅವ್ರು ಇಲ್ಲಿ ಇದ್ದಿಲ್ಲ, ಹೊರಗೆ ಕೂತಾಳ್ರಿ.
ಏನದ ರೀ ಹೆಸರು?
ಕರೆಪ್ಪ.
ಕರೆಪ್ಪ ಚಾಂದ್.
ಸ್ಟೇಷನ್ ಅಫಜಲ್ಪುರ ಬರ್ತೀವಿ.
ಏನು ಇವತ್ತು ಕರೆಪ್ಪ ಚಾಂದ್ಕೋಟಿಯವರ ಹೊಲದಲ್ಲಿ ಅಗ್ನಿ ಅವಘಡ ಆಗಿ ಸಾಕಷ್ಟು ತೊಗರಿ ಮತ್ತು ಹಣ, ಯಾಕಂದರೆ ವರ್ಷಾನುಗಟ್ಟಲೆ ಬೆಳೆದು ಇವತ್ತಿನ ರೈತ ಈ ಬೆಂಕಿಯಲ್ಲಿ ಆಹುತಿ ಆಗಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ, ಭಾಳ ನೋವಿನ ಸಂಗತಿ ಆಗಿದೆ. ಯಾಕಂದರೆ ಇವತ್ತಿನ ದಿನ ತಾವೆಲ್ಲರೂ ಕೂಡ ಈಗಾಗಲೇ ಒಳಗಡೆ ಮತ್ತು ಹೊರಗಡೆ ನೋಡಿದಿರಿ. ಎಲ್ಲವೂ ಕೂಡ ಮೊನ್ನೆ ತಾನೇ ಹೊಲ ಮಾರಿ ಅವರು ಹಣವನ್ನು ಒಂದು ಕಟ್ಟಿಗೆ ಪೆಟ್ಟಿಗೆಯಲ್ಲಿ ಇಟ್ಟಿದ್ರು. ಅವರು ತಂದು 7 ಲಕ್ಷ ರೂಪಾಯಿ ಹಣವನ್ನು ಇಟ್ಟಿದ್ರು. ಆ 7 ಲಕ್ಷ ಹಣವನ್ನು ಸುಟ್ಟಿದೆ. ಹಾಗೂ ಅವರೆಲ್ಲ ವಸ್ತ್ರ, ಸುಟ್ಟಿದೆ. ಅದ್ರ ಜೊತೆಗೆ 40 ಚೀಲ ತೊಗರಿ ಕೂಡ ಸುಟ್ಟಿದೆ. ಪಾಪ ರೈತರಿಗೆ ಭಾಳಷ್ಟು ನೋವು, ಅನ್ಯಾಯ ಆಗಿದೆ ಅದು. ಯಾಕಂದರೆ ಭಗವಂತ ಅವರಿಗೆ ಧೈರ್ಯ ಮತ್ತು ಅವರಿಗೆ ಆತ್ಮಸ್ಥೈರ್ಯ ಕೊಡಲಿ ಅಂತೇಳಿ ತಮ್ಮೆಲ್ಲರೂ. ಅದ್ರ ಜೊತೆಗೆ ಇವತ್ತಿನ ದಿನ ಏನು ತಾಲೂಕಾ ಆಡಳಿತ ವತಿಯಿಂದ ಏನು ಪರಿಹಾರ ಬರಬೇಕು, ಹೆಚ್ಚಿನ ರೀತಿಯಿಂದ ಪರಿಹಾರ ಒದಗಿಸುವುದರೊಂದಿಗೆ ಈಗಾಗಲೇ ನಮ್ಮ VA ಅವರು, ಗ್ರಾಮ ಲೆಕ್ಕಾಧಿಕಾರಿಗಳು ಬಂದಿದ್ದಾರೆ. ಅವರಿಗೂ ಕೂಡ ನೋಡಿದ್ದಾರೆ. ಯಾಕಂದರೆ ಫೈರ್ದವ್ರು ಬಂದು ಏನಪ್ಪ ಅಂದರೆ ಇದು ಆರಿಸಿ ಏನಪ್ಪ ಅಂದರೆ ಒಳ್ಳೆ ರೀತಿಯಿಂದ ಅನುಕೂಲ ಮಾಡಿಕೊಟ್ರೆ ಇನ್ನೂ ದೊಡ್ಡ ಅವಘಡ ಆಗ್ತಿತ್ತು. ಇದರಲ್ಲಿ ಭಾಳಷ್ಟು ತೊಗರಿ ಇದೆ, ಇನ್ನೂ 50 ಚೀಲ ತೊಗರಿ ಇದೆ. ಅದು ಭಾಳಷ್ಟು ಜನ ಸೇರಿಕೊಂಡು ಏನಪ್ಪ ಅಂದ್ರೆ ಅದನ್ನು ಉಳಿಸಿದ್ದಾರೆ. ಮತ್ತು ಎಲ್ಲ ಜನ ಸೇರಿ ಏನಪ್ಪ ಅಂದ್ರೆ ಹೆಚ್ಚಿನ ಒಂದು ದೊಡ್ಡ ಅನಾಹುತವನ್ನು ತಪ್ಪಿಸಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಹಲೋ,
ಮತ್ತು ನಮ್ಮ VA ಅವರು ಕೂಡ ಬಂದು ಈಗಾಗಲೇ ತನಿಖೆ ಮಾಡಿದ್ದಾರೆ.
ಹೊರಗೆ ಬಂದೆಪ್ಪ.
ಅವರಿಗೆ ಯಾಕಂದರೆ ಹೆಚ್ಚಿನ ಒಂದು ತಾಲೂಕು ಆಡಳಿತದಿಂದ ಅವ್ರಿಗೆ ಪರಿಹಾರ ಸಿಗುವಂತೆ ಮಾಡಬೇಕಂತೇಳಿ ಅವ್ರಲ್ಲಿ ನಾನು ತಹಸೀಲ್ದಾರ್ ಅವರಲ್ಲಿ ಮತ್ತು VA ಅವರಲ್ಲಿ ನಾನು ಒಂದು ಕಳಕಳಿಯ ವಿನಂತಿಯನ್ನು ಮಾಡ್ತೀನಿ.
ಎಲ್ಲಿದೆ? ನಮ್ದಮ್ಮ ಬಂದಕ್ಕೆಲ್ಲ ಕಂಪಿಗೆ ಬಂದೆ. ಬರ್ತಾಕಿಲ್ಲ ಕಾರ್ಯಕ್ರಮ ಕಂಪಿ ಉರಿತದೆ.
ವೀರಣ್ಣ ಕಲ್ಲು.